ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಏನ್ ನಮ್ಮ ಇಂಡಿಯಾ ಒಕ್ಕೂಟ ವ್ಯವಸ್ಥೆಯಲ್ಲಿ ಪೆಟ್ರೋಲಿಯಂ ಉತ್ಪನ್ನಗಳು ಇಂಡಿಯಾ ಒಕ್ಕೂಟ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಸದ್ಯಕ್ಕೆ. ಇವರು ಎಥನಾಲ್ ಎಥನಾಲ್ ಅನ್ನ ಪೆಟ್ರೋಲ್ ಅಲ್ಲಿ ಇಪ್ಪತ್ತರಷ್ಟು ಮಿಶ್ರಣ ಮಾಡಿ ಇಂಧನದ ಬೆಲೆಗಳು ತುಂಬಾ ಕಡಿಮೆ ಮಾಡ್ತೀವಿ, ಜನರು ತುಂಬಾ ಕಡಿಮೆ ಕೊಡ್ತೀವಿ, ಇನ್ನು ಜನರಿಗೆ ಅನುಕೂಲ ಆಗುತ್ತೆ ಅಂತ ಬಿಟ್ಟು ಒಂದು ಯೋಜನೆ ತಂದ್ರು. ಯೋಜನೆ ತಂದು ಅದನ್ನ ಎಥನಾಲ್ ಮಿಶ್ರಣ ಮಾಡಿ ಪೆಟ್ರೋಲ್ ಅನ್ನು ಬಿಡುಗಡೆ ಮಾಡೋದು ಕೊಡ್ತಾವ್ರೆ. ಆದ್ರೆ ಪೆಟ್ರೋಲ್ ಬೆಲೆ ಮಾತ್ರ ಇಳಿಕೆ ಆಗ್ತಾ ಇಲ್ಲ. ಕಾರಣ ಏನು? ಯಾಕೆ ಇಳಿಕೆ ಮಾಡ್ತಾ ಇಲ್ಲ? ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಶೇಕಡ ಇಪ್ಪತ್ತರಷ್ಟು ಎಥನಾಲ್ ಮಿಶ್ರಣ ಮಾಡಿದಾದ್ಮೇಲೆ ಪೆಟ್ರೋಲ್ ಬೆಲೆಗೆ ಯಾಕೆ ಪೆಟ್ರೋಲ್ ಬೆಲೆ ಯಾಕೆ ಇಳಿಕೆ ಆಗ್ತಾ ಇಲ್ಲ? ಯಾಕಷ್ಟೇ ಇದೆ, ನೂರ ಹತ್ತು ರೂಪಾಯಿ ಇದೆ? ನೀವೇ ಘೋಷಣೆ ಮಾಡಿರೋದು. ಘೋಷಣೆ ಮಾಡಿದ್ರೆ ಜಾರಿಗೆ ತರಬೇಕು ತಾನೆ. ನಮ್ಮ ಕನ್ನಡಿಗರಿಗೆ ಕರ್ನಾಟಕ ಜೊತೆಗೆ ಭಾರತ ಒಕ್ಕೂಟ ವ್ಯವಸ್ಥೆ ಇತರ ದೇಶಗಳವ್ರಿಗೂ ಅನುಕೂಲ ಆಗ್ಬೇಕಿದ್ರಿಂದ. ಆದ್ರೆ ಇಲ್ಲೊಂದು ವರದಿ ಬರ್ತಾ ಇದೆ, ಪೆಟ್ರೋಲ್ ಅಲ್ಲಿ ಎಥನಾಲ್ ಮಿಶ್ರಣ ಮಾಡೋದ್ರಿಂದ ಆ ಗಾಡಿಗಳ ಕಾರ್ಯಕ್ಷಮತೆ ಹಾಳಾಗ್ತಾ ಇದೆ, ಅತಿ ಬೇಗ ಹಾಳಾಗ್ಬಿಡುತ್ತೆ. ಹೇಗೆ ಈ ತರ ವರದಿ ಕೊಟ್ಟಿದ್ದಾರೆ. ಆ ಗಾಡಿಗಳ ವಾಹನಗಳ ಕಾರ್ಯಕ್ಷಮತೆ ಕಡಿಮೆಯಾಗಿ ವಾಹನಗಳ ಹಾಳಾಗೋಂಗಿದ್ರೆ ಭಾರತ ಒಕ್ಕೂಟ ಸರ್ಕಾರ ಏನಕ್ಕೆ ಈ ಕೆಲಸಕ್ಕೆ ಈ ಯೋಜನೆ ಕೈ ಹಾಕ್ತು? ಯಾರ ಸಲುವಾಗಿ ಕೈ ಹಾಕ್ತು? ಇದ್ರ ಬಗ್ಗೆ ಭಾರತ ಒಕ್ಕೂಟ ಸರ್ಕಾರದ ಸಾರಿಗೆ ಮಂತ್ರಿ ಆದಂತಹ ನಿತಿನ್ ಗಡ್ಕರಿ ಅವರು ಉತ್ತರ ಕೊಡ್ಬೇಕು ಇದ್ರ ಬಗ್ಗೆ.
ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಉತ್ತರ ಕೊಡಬೇಕು. ಉತ್ತರ ಕೊಟ್ಟು ಇದರ ಏನಾಗಿದೆ, ಹೆಂಗೆ, ಯಾವ ತರ ಅಂತ ಹೇಳ್ಬಿಟ್ಟು ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು. ಇದ್ರ ಬಗ್ಗೆ ಜನರಲ್ಲಿ ಸಾರ್ವಜನಿಕ ಸಾರ್ವಜನಿಕ ಅಭಿಪ್ರಾಯ ಮೂಡಿಸದೆ ನೀವು ಈ ಯೋಜನೆ ಜಾರಿಗೆ ತಂದ್ರೆ ಮೊದಲೇ ತಪ್ಪು. ಈ ಕೂಡಲೇ ತತ್ಕ್ಷಣ ಈ ಯೋಜನೆ ರದ್ದು ಮಾಡಿ ಮೊದಲೇ ಹೇಗಿತ್ತು ಹಾಗೆ ಮಾಡಬೇಕು. ಹಾಗೂ ಇಂಧನ ಬೆಲೆ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಅರವತ್ತು ರೂಪಾಯಿಗೆ ಡೀಸೆಲ್ ನಲವತ್ತು ರೂಪಾಯಿ ಕೊಡ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದ ವತಿಯಿಂದ ಭಾರತ ಒಕ್ಕೂಟ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.